ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಭೋಜಣ್ಣ ಅಂತ, ಡೀನ್ PG studies. ನಮ್ಮ ವ್ಯವಸ್ಥಾಪಕರಾದಂಥ ಡಾಕ್ಟರ್ RN Shetty ಅವರಿಗೆ ನಮ್ಮೆಲ್ಲರ ವಂದನೆಗಳನ್ನ ಅರ್ಪಿಸುತ್ತಾ ನಾನೊಂದು ಎರಡು ಮಾತು my mike ಬಗ್ಗೆ ಆಡೋಕ್ಕೆ ಇಚ್ಛೆ ಪಡ್ತೀನಿ. ಈ my mike season 6 ಅನ್ನೋದು ಇದು 6ನೇ ಅವತರಣಿಕೆ. ಲಾಸ್ಟ್ 5 ಸೀಸನ್ನಲ್ಲಿ 52 ಜನ ಮಹನೀಯರು ತುಂಬ ಕಡು ಬಡತನದಿಂದ, ತುಂಬ ಕೆಳಮಟ್ಟದಿಂದ ಬಂದು ಸೊಸೈಟಿಗೆ ಅವ್ರದ್ದೇ ಆದಂಥ ಒಂದು ಛಾಪು ಮೂಡಿಸಿದ್ದಾರೆ. ಈ ಸಲ 11 ಜನ ಬರ್ತಾ ಇದ್ದಾರೆ. ಟೋಟಲ್ 63 ಜನ ಮಹನೀಯರು ಇಲ್ಲಿವರೆಗೂ my mike 6 ಸೀಸನ್ವರೆಗೂ ಅವರ ಯಶೋಗಾಥೆ, ಅವ್ರು ನಡೆದು ಬಂದಂಥ ದಾರಿನ ನಮ್ಮ ಯುವ ಜನತೆಗೆ ಹೇಳಿ ಅವ್ರನ್ನ ಒಂದು ಹುರಿದುಂಬಿಸೋ ಒಂದು ಮಹತ್ ಕಾರ್ಯನ ಇಲ್ಲಿವರೆಗೂ ನಡೆದಿದೆ. ಇನ್ನು ಮುಂದೂ ನಡ್ಕೊಂಡು ಹೋಗುತ್ತೆ. ಈ ಸಲ ಇವರು ಶ್ರೀ ಸೀಮಂತ್ ಕುಮಾರ್ ಅವರು, ಬ್ಯಾಂಗ್ಳೂರ್ ಕಮಿಷನರ್ ಅವರು ಈ my mike season 6ನ ಇನಾಗರೇಟ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶ್ಮನಿ ಅವರು, ವಿಜಯಲಕ್ಷ್ಮಿ ದೇಶ್ಮನಿ ಪದ್ಮಶ್ರೀ ಅವಾರ್ಡಿ, ಮತ್ತು ಡಾಕ್ಟರ್ ಹಾಸನ್ ರಘು ಅವರು ಪದ್ಮಶ್ರೀ ಅವಾರ್ಡಿ, ಡಾಕ್ಟರ್ ನವೀನ್ ಶಂಕರ್ ಇವು ನಮ್ಮ ಕನ್ನಡ ಯುವ ನಟರು, ಮತ್ತು ಡಾಕ್ಟರ್ ಮಿಸ್ಟರ್ ಮಧು ಚಂದನ್ ಇವರು CEO organic Mandya, ಮತ್ತು ಶ್ರೀಮತಿ ಪಲ್ಲವಿ ಘೋಷ್ ಅಂತ ಈ ನಮ್ಮ ನ್ಯಾಷನಲ್ ಪಾರ್ಕಲ್ಲಿ ಹುಲಿ ಮರಿಗಳನ್ನ ತಮ್ಮ ಸ್ವಂತ ಮಕ್ಕಳ ಥರ ನೋಡ್ಕೊಳ್ತಾ ಇರೋ ಶ್ರೀಮತಿ ಸಾವಿತ್ರಮ್ಮ ಅವರು, ಶ್ರೀ ರಾಜು ಅವರು, ಶ್ರೀ ಅಪ್ತಸ್ರಯ್ಯ ಅವರು, ಮತ್ತು ಅನಿತಾ ರೆಡ್ಡಿ ಅವರು, ಶ್ರೀಮತಿ ಅನಿತಾ ರೆಡ್ಡಿ ಅವರು, ಮತ್ತು ನ್ಯಾಚುರಲ್ಸ್ CEO ಆದಂಥ ತುಂಬ ಕೆಳಮಟ್ಟದಿಂದ ಬಂದು ಅವ್ರದ್ದೇ ಆದಂಥ ಒಂದು ಯಶೋಗಾಥೆನ ಬರ್ಕೊಂಡಂತರ ಶ್ರೀ ಸಿ ಕುಮಾರ್ ವೇಲ್ ಅವರು, ಇವರೆಲ್ಲರೂ ಈ my mike season 6ಲ್ಲಿ ಅವರ ಯಶೋಗಾಥೆನ ನಮ್ಮ ಯುವ ಜನತೆ ಮುಂದೆ ಹಂಚ್ಕೊಳ್ತಾ ಇದ್ದಾರೆ. ನಮ್ಮ ಒಂದು ರಿಕ್ವೆಸ್ಟ್ ಏನಂದರೆ, ಇಲ್ಲಿವರೆಗೂ 1900 ಜನ ರಿಜಿಸ್ಟರ್ ಮಾಡಿದ್ದಾರೆ. ಇನ್ನೂ 2 ದಿನ ಟೈಮ್ ಇದೆ, ದಯವಿಟ್ಟು ಬನ್ನಿ. ಈ ಥರದಂಥ ಮಹನೀಯರನ್ನ ಒಂದು ವೇದಿಕೆಯಲ್ಲಿ ಒಂದು ದಿನ ಎಲ್ಲರೂ ಭಾಷಣ ಕೇಳುವಂಥ ಒಂದು ಮಹತ್ ಕಾರ್ಯ ಖಂಡಿತ ಈಸಿ ಅಲ್ಲ. ಬಂದು ಈ ಒಂದು ಬೆನಿಫಿಟ್ನ ತಾವೆಲ್ಲರೂ ಯೂಸ್ ಮಾಡ್ಕೋಬೇಕು ಅಂತ ಕೇಳ್ತೀನಿ. Thank you.
ಬೆಂಗಳೂರಲ್ಲಿ ಎಲ್ಲ ಕಾಲೇಜು ಇನ್ವಿಟೇಷನ್ ಹೋಗಿದೆ?
ಬೆಂಗಳೂರಿಗೆಲ್ಲ ಸುಮಾರು 314 ಕಾಲೇಜ್ಗೆ ನಮ್ಮ ಇನ್ವಿಟೇಷನ್ ಡೈರೆಕ್ಟಾಗಿ ಈ ಪೋಸ್ಟರು ಏನಿದೆ ಈ ಪೋಸ್ಟರ್ನ ತಲುಪಿಸಿದ್ದೀವಿ. ಇದ್ರ ಜೊತೆಗೆ 500 ಕಾಲೇಜ್ಗೆ ಪೋಸ್ಟ್ ಮೂಲಕ ಆಲ್ ಓವರ್ ಕರ್ನಾಟಕ ತಲುಪಿಸಿದ್ದೀವಿ. ಬೆಂಗಳೂರು, ಮೈಸೂರು, ತುಮಕೂರು, ಕೋಲಾರ ಇದಕ್ಕೆ ಡೈರೆಕ್ಟಾಗಿ ನಾವೇ ಹೋಗಿ ಕೊಟ್ಟು ಬಂದಿದ್ದೀವಿ.
ಸರ್, ಎಷ್ಟು ಜನ ಸ್ಟೂಡೆಂಟ್ಸ್?
ಇರ್ಬೋದು ಅನ್ನೋದು ಇದೆ ಸರ್ ಸ್ಟೂಡೆಂಟ್ಸ್?
ಲಾಸ್ಟ್ ಇಯರ್ ಒಂದು 1800ರಿಂದ 2000 ಜನ ಸೇರಿದ್ರು. ಮೂವಿಂಗ್ ಕ್ರೌಡ್ನ ಲೆಕ್ಕ ಹಾಕಿದ್ರೆ ಅರೌಂಡ್ 3000, 2.5ರಿಂದ 3000 ಅನ್ಬೋದು. ಈ ಸಲ ಕೂಡ ನಮ್ಮದು ಹಾಲ್ ಕೆಪಾಸಿಟಿ ಅಷ್ಟೇ ಆಗಿರೋದ್ರಿಂದ, ಈಗ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬ ಸ್ಪೀಕರ್ನ ಕೇಳೋಕ್ಕೆ ಅಷ್ಟು ಜನ ಬರ್ತಾರೆ. ಹಂಗಾಗಿ ಮೂವಿಂಗ್ ಕ್ರೌಡ್ ಈ ಸಲ ಕೂಡ ಒಂದು 2700ರಿಂದ 800 ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.